ಕೊಡಿಗೆಹಳ್ಳಿ ಗೊತ್ತಲ್ಲ? ಅದೇ ರೀ ನಮ್ಮ ಸಾಕಾರ ನಗರ ಪಕ್ಕ ಕೊಡಿಗೆಹಳ್ಳಿ. ಅದ್ರ ಹೆಸರು ಕೊಡಿಗೆಹಳ್ಳಿ ಅಲ್ಲ, ಮುಂಚೆ ಅದಕ್ಕೊಂದು ಹೆಸರಿತ್ತು. ಈಗ 700 ವರ್ಷದ ಕೆಳಗೆ ಅದಕ್ಕೊಂದು ಹೆಸರಿತ್ತು. ಏನು? ವಿರೂಪಾಕ್ಷಪುರ. ಎಸ್, ಅದರ ಹೆಸರು ವಿರೂಪಾಕ್ಷಪುರ. 1431ರಲ್ಲಿ ವಿಜಯನಗರದ ದೊರೆ ಒಂದನೇ ಪ್ರೌಢದೇವರಾಯ ಈ ವಿರೂಪಾಕ್ಷಪುರವನ್ನು, ಇಡೀ ಗ್ರಾಮವನ್ನು ಹೆಸರುಘಟ್ಟದ ಸೋಮೇಶ್ವರನ ದೇವಸ್ಥಾನಕ್ಕೆ ಉಂಬಳಿಯಾಗಿ ಕೊಡ್ತಾನೆ. ವಿರೂಪಾಕ್ಷಪುರ ವಿಜಯನಗರದ ಅರಸರ ಕಾಲದಲ್ಲಿ ಅತ್ಯಂತ ಸಮೃದ್ಧವಾದಂಥ ಒಂದು ಪಟ್ಟಣ ಆಗಿತ್ತು. ಇಲ್ಲಿ ಬರುವಂಥ ಉತ್ಪತ್ತಿ ಎಲ್ಲ ಹೆಸರುಘಟ್ಟದ ಸೋಮೇಶ್ವರನ ದೇವಸ್ಥಾನಕ್ಕೆ ಉಪಯೋಗಿಸ್ಕೊಳ್ಳಿ ಅಂತೇಳಿ ಇಡೀ ಗ್ರಾಮವನ್ನು ಸೋಮೇಶ್ವರನ ದೇವಸ್ಥಾನ ಕೊಟ್ಬಿಡ್ತಾನೆ. ಅವತ್ತಿನಿಂದ ಇದು ಕೊಡುಗೆಯಾಗಿ ಕೊಟ್ಟಂಥ ಗ್ರಾಮವಾಗಿ ಕೊಡಿಗೆಹಳ್ಳಿಯಾಗಿ ಉಳ್ಕೊಳ್ಳುತ್ತೆ. ನೋಡ್ರಿ, ವಿರೂಪಾಕ್ಷಪುರ ಕೊಡಿಗೆಹಳ್ಳಿಯಾಗಿ ರೂಪಾಂತರಗೊಂಡಿದ್ದು ಹೀಗೆ. 1431ರಲ್ಲಿ ಒಂದನೇ ಪ್ರೌಢದೇವರಾಯ ಹೆಸರುಘಟ್ಟದ ಸೋಮೇಶ್ವರನ ದೇವಸ್ಥಾನಕ್ಕೆ ವಿರೂಪಾಕ್ಷಪುರವನ್ನು ಉಂಬಳಿಯಾಗಿ ಕೊಡಲಾಗಿ ಅವತ್ತಿನಿಂದ ಈ ಗ್ರಾಮದ ಹೆಸರು ಕೊಡಿಗೆಹಳ್ಳಿ. ಕೊಡುಗೆಯಾಗಿ ಕೊಟ್ಟಂಥ ಹಳ್ಳಿ ಕೊಡಿಗೆಹಳ್ಳಿ.